ಅವಾಗ ಹೋಗಿ ಸುಮ್ಮನೆ ಒಬ್ಬನ ಹೋಗಲ್ಲ, ಅವ ಹಿಂಗ ಸುತ್ತ ಬಂದು ಕಿಟಕಿಯಾಗ ನೋಡ್ತಾನ ತಮ್ಮ ದೋಸ್ತನ. ಹ್ಮ್ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ, ಪಾಟಿ ಚೀಲ ಅಲ್ಲೇ ಬಿಟ್ಟು. ಇವು ಕನ್ನಡ ಶಾಲೆಗೆ ಬರೋ ಮಜಾ ಜೀವನ. ಹ್ಮ್ ಅಂದ್ರೆ ನೀವ ಸರ ಏನು ಸುಮ್ ಸುಮ್ಮನೆ ಯಾಕ ತಮ್ಮ ದೋಸ್ತ ಹೊರಗೆ ಹೋಗ್ಯಾನಲ್ಲ. ಇವ್ರು ಕ್ರಿಕೆಟ್ ಗ್ರೌಂಡಿಗೆ ಹೋಗೋ ಮಕ್ಕಳು ಇವರು. ಇವು ಸಿಗ್ನಲ್ ಏನಿದ್ರು ಕನ್ನಡ ಶಾಲೆಗೆ, ಇಂಗ್ಲೀಷ್ ಮೀಡಿಯಮ್ಗೆ ಏನಿಲ್ಲ. ಇಂಗ್ಲೀಷ್ ಮೀಡಿಯಮಿಗ ಸೈಲೆಂಟ್ ಕೀಪ್ ಲುಕ್ ಮೀ ಹಿಂಗ ಕುಂತಿರ್ಬೇಕು ಗಾಡಿ ಕುಂತ ಹಿಂಗ. ಈ ಕನ್ ತಾಯಿ ಸಾಕು ಸಾಕಾಗಿ ಹೋಗಿತ್ತು. ಗುರುಗಳು ಆಶೀರ್ವಚನ ಪ್ರವಚನ ಮಾಡಿ ಊರು ಬಿಟ್ಟು ಹೊಂಟಿದ್ರು. ತಾಯಿ ತನ್ನ ಮಗನ ಕರ್ಕೊಂಡು ಬಂದ್ಲು. ಯಪ್ಪ ಏನ್ ತಾಯಿ, ಯಪ್ಪ ಇರೋ ಒಬ್ಬನ ಮಗದನ, ಬಹಳ ಉಡಾಳದನ, ಏನು ಸಾಲಿಗೆ ಹೋಗಂಗಿಲ್ಲ, ಏನು ಕಲಿಯಂಗಿಲ್ಲ, ನಿಮ್ಮಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಉದ್ಧಾರ ಮಾಡ್ರಿ ಅಂತ ಹೇಳಿದ ತಾಯಿ. ಗುರುಗಳು ಏನಪ್ಪ ನಮ್ಮ ಸೇವೆ ಮಾಡ್ತೀಯೋ? ಮಾಡ್ತೀನ್ರಿ ಗುರುಗಳೇ ಅಂದ. ಆಯ್ತು ಬಾರಪ್ಪ ಅಂತೇಳಿ ಗುರುಗಳು ಅವನ ಹಿಂದಿಂದ ಕರ್ಕೊಂಡು ಹೋದ್ರು. ಒಂದ್ ಊರಿಗೆ ಹೋಗೋಣ, ಇವೇನು ಮಾಡವ, ಸೇವಾ ಮಾಡವಲ್ಲ, ಶಿಸ್ತು ಊಟ ಮಾಡೋದು ಮಲ್ಕೊಳೋದು. ಗುರುಗಳು ಮೂರು ದಿವ್ಸ ನೋಡಿದ್ರು, ನಾಲ್ಕು ದಿವ್ಸ ನೋಡಿದ್ರು, ಐದು ದಿವ್ಸ ನೋಡಿದ್ರು. ನೀ ಎದಕ್ಕೆ ಬಂದಿದಿ ಅಂತ ಕೇಳಿದ್ರೆ, ನಿಮ್ಮ ಸೇವಾ ಮಾಡೋಕ್ ಬಂದೀನ್ರಿ ಗುರುಗಳ. ಹಂಗಾದ್ರ ನಾ ಸ್ನಾನ ಮಾಡಬೇಕು, ಸ್ವಲ್ಪ ನೀರು ಕಾಯಿಸಪ್ಪ ಅಂತ ಹೇಳಿದ್ರು. ಗುರುಗಳ ನಾ ಕಾಸಕ್ ಒಲ್ಲೆ ಅನ್ನಂಗಿಲ್ರಿ, ನೀರು ಕಾಸಕ್ ಒಲ್ಲೆ ಒಲ್ಲೆ ಅನ್ನಂಗಿಲ್ರಿ, ನನಗ ಜಲಕಂಟಕೈತೆ ಅಂತ ಹೇಳ್ಯಾರ ಜ್ಯೋತಿಷ್ಯರ ಅಂದವ. ನಾನು ನೀರು ಕಾಸ್ಬೇಕು, ಇಲ್ಲ ನೀರು ತರಕ ಹಳ್ಳಕ್ಕೆ ಹೋಗ್ಬೇಕು, ಕಾಲು ಜಾರಿ ಬಿದ್ದು ಸತ್ಯ ಅಂದ್ರೆ ನಿಮ್ಗೆ ಅಪವಾದ್ರ ಗುರುಗಳ, ಮತ್ತೆ ನೀವು ಹ್ಞೂ ಅಂದ್ರೆ ಹೋಗ್ತೀನಿ ನೀರು ತರಕ ಅಂದ. ಗುರುಗಳಂದ್ರೆ ಬ್ಯಾಡ ಬಿಡಪ್ಪ, ಆಯ್ತು ತಾವ ನೀರು ಕಾಸ್ಕೊಂಡ್ರು. ನೋಡಪ್ಪ ನಾ ಸ್ನಾನ ಮಾಡಿ ಲಿಂಗ ಪೂಜೆ ಕೊಡ್ತೀನಿ, ಅಲ್ಲಿ ಮುಂದೆ ಬಿಲ್ವಪತ್ರಿ ವನ ಅದ, ಹೋಗಿ ಸ್ವಲ್ಪ ಬಿಲ್ವಪತ್ರಿ ತಗೊಂಡು ಬಾ. ಗುರುಗಳ ನಾನು ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ, ನಾವು ಅಲ್ಲಿ ಅನ್ನೋಂಗಿಲ್ಲ, ಆದ್ರೆ ನನಗೆ ಮರ ಕಂಟಕೈತೆ, ಮ್ಯಾಲೆ ಮರ ಹತ್ತಿ ಬಿಲ್ಪತ್ರಿ ಕೀಳುವಾಗ ಧುಪ್ ಅಂತ ಜಾರಿ ಬಿದ್ದು ನಾನು ಸತ್ಯ ಅಂದ್ರ ನಿಮ್ಗೆ ಅಪವಾದ ಬರ್ತಿತ್ರಿ ಗುರುಗಳ, ಹೆಂಗ್ರಿ ಮತ್ತೆ ತಗೋಂಬ ಅಂದ್ರೆ ತಗೊಂಡು ಬರ್ತೀನಿ. ಬ್ಯಾಡ ಬಿಡಪ್ಪ ಅಂದ್ರೆ ಗುರುಗಳು. ಸರಿ, ಒಂದು ಎರಡು ಮೂರು ದಿವಸ ಆದ್ಮೇಲೆ ನೋಡಪ್ಪ, ಇವತ್ತ ಭಕ್ತರು ಯಾರು ಭಿನ್ನ ಹೇಳಿಲ್ಲ, ಇದ್ದಲ್ಲಿಗೆ ತಂದು ಕೊಡಕತ್ತಾರ ಖರ್ಚು ಕೈ ಉಂಡಿ, ಅದಕ್ಕ ಸ್ವಲ್ಪ ಅಡಿಗೆರ ಮಾಡ ಅಂತ ಹೇಳಿದ್ರು. ಗುರುಗಳ ನಾ ಮಾಡಕ್ ಒಲ್ಲೆ ಅನ್ನಂಗಿಲ್ಲ, ನಿಮ್ಮ ಸೇವಾ ಮಾಡಕ ಬಂದೀನಿ, ಆದ್ರೆ ನನಗೆ ಅಗ್ನಿ ಕಂಟಕೈತೆ ಅಂದೇವ. ಗುರುಗಳಂದ್ರು ಇವ ಏನು ಮಾಡವಲ್ಲ, ಸರಿ ಬಿಡಪ್ಪ, ನಾಳೆ ಗುರುವಾರ ನಾ ಮೌನ ತಾಳ್ತೀನಿ, ಮಾತಾಡಂಗಿಲ್ಲ, ನೀನು ನಾನೇನೇನೋ ಸನ್ನಿ ಮಾಡ್ತೀನಿ ಅದನ್ನ ಕೊಡಬೇಕು ನೋಡು. ಆಯ್ತು ಗುರುಗಳಂದ. ಮರುದಿವ್ಸ ಗುರುವಾರ ಇತ್ತು, ಸ್ನಾನ ಮಾಡಿದ್ರು ಗುರುಗಳು. ಸ್ನಾನ ಮಾಡಿದ್ರು ಮಾತಾಡ್ತಿದ್ದಿಲ್ಲ, ಗದ್ದಿಗೆ ಹಾಸಿದ, ದೊಡ್ಡ ಹಿಂಗೆಲ್ಲ ಮಣಿ ಇತ್ತು, ಮಣಿ ಮೇಲೆ ಘಂಟಿ, ಛತ್ರಿ, ಚಾಮರ, ಅಭಿಷೇಕದ ಎಲ್ಲ ಸಂಪತ್ತು ಇಟ್ಟ. ಸಂಪತ್ತು ಇಟ್ಕೊಂಡು ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಕತ್ತಿದ್ರು. ಅವ್ರು ಮಾತಾಡಂಗಿಲ್ಲ ನೋಡು, ಸನ್ನಿ ಮಾಡಬೇಕು, ಮೌನಿದ್ರು. ಗುರುಗಳು ವಿಭೂತಿ ವಿಭೂತಿ ಎಲ್ಲ ದರ್ಶನ ಮಾಡಿಕೊಂಡು ಎಡಗೈ ಲಿಂಗ ತಗೊಂಡು ಆ ಗುರುಗಳಿಗೆ ಏನಾಯ್ತು, ಗುರುಗಳು ಶಿಷ್ಯಗಳ ಹ್ಮ್ ಹ್ಮ್ ಅಂದ್ರು. ಊದುಬತ್ತಿ ಕೊಡು ಅಂದ್ರು. ಇವ ಹ್ಮ್ ಹ್ಮ್ ಅಂದ. ಮೌನಿದ್ರಲ್ಲ ಗುರುಗಳು. ಹ್ಮ್ ಹ್ಮ್ ಅವ ಆ ಹ್ಮ್ ಸಿಟ್ಟು ಬಂತ ಗುರುಗಳು ಹಿಂಗ ಸಾಗರ ಬಿದ್ದು ಊದ್ಬತ್ತಿ ಹಿಂಗ ಬೆಳಗಿದ್ರು. ಗುರುಗಳಿಗೆ ಗಂಟೆ ಬೇಕೈತೆ. ಹ್ಮ್ ಹ್ಮ್ ಅಂದ್ರಿ. ಇವ ಆ ಹ್ಮ್ ಹ್ಮ್ ಮಾಡಿದ. ಗಂಟಿ ಕೊಡಂತ ಗುರುಗಳು ಕೇಳಕತ್ತಾರ. ಹ್ಮ್ ಹ್ಮ್ ಇವ ಹ್ಮ್ ಹ್ಮ್ ಮಾಡಿದ. ಗುರುಗಳಿಗೆ ಸಿಟ್ಟ ಬಂತು. ಮಗ್ಲ ತೆಂಗಿನಕಾಯಿ ಇತ್ತು. ಗುರುಗಳು ಕಾಯಿ ತಗೊಂಡ್ರು. ಹ್ಮ್ ಹೊಡಿತಿ ನೋಡಿ ನಿನಗಂದ್ರು. ಅವನ ಮಗ್ಲ ಗುಂಡ್ಕಲ್ಲಿತ್ತು. ಗುರುಗಳು ಯಾವಾಗ ಹ್ಮ್ ಅಂದ್ರು, ಇವ ಹ್ಮ್ ಅಂದ. ಆ ಹ್ಮ್ ಇವಾಗ ಗುರುಗಳು ಹಿಂಗ ಕೈ ಎತ್ತದಕ್ಕ ಗುಂಡ್ಕಲ್ ತಗೊಂಡು ಗುರುಗಳು ತಲೆ ಪಟ್ ಅಂತ ಹೊಡೆದು ಎರಡು ಓಳ ಅಂತ ಗುರುಗಳದು ಅಲ್ಲೇ ಐಕ್ಯ ಆದ್ರ ಗುರುಗಳು. ಇಂಥವಿದ್ರೆ ಏನು ಮಾಡೋದ? ಸುಮ್ಮನೆ ಒಲಿಯಂಗಿಲ್ಲ ಗುರು. ಎಂತ ಒಲಿವನು ಗುರು ನಿನಗೆ ಎಂತ ಒಲಿತನ ಗುರು? ದೊರಕಿದ ಗುರು ದೊರಕಿದ ಪರಮಾನಂದ ಬೋಧೆಯಿಂದ ಗುರು ದೊರಕಬೇಕಾದ್ರ ಬಹಳ ಪುಣ್ಯ ಬೇಕು. ಶರೀಫನಿಗೆ ಎಂಥ ಗುರುಗಳು ದೊರೆತಿದ್ರು ಅಂದ್ರ ಯೋಗ್ಯವಾದ ಗುರುಗಳು ಸಿಕ್ಕಿದ್ರು. ಎಂಥ ಶಕ್ತಿ ಇತ್ತು ಗುರುಗಳಲ್ಲಿ, ಅಖಂಡವಾದಂತೆ ಶಕ್ತಿ ಇತ್ತು. ಅಂತಪ್ಪ ಗುರುಗಳು ಸೇವಾ ಮಾಡಬೇಕಾದ್ರೆ ಪುಣ್ಯ ಮಾಡೋ ಇರಬೇಕು. ಆಗಿನ ಕಾಲದ ಗುರುಕುಲದ ಪದ್ಧತಿಗಳು ಹಂಗಿದ್ದುವು. ಆದ್ರೆ ಈಗಿನ ಕಾಲದಾಗ ಹುಡುಗರಿಗೆ ಪಾಠ ಹೇಳೋದು ಬಹಳ ಕಷ್ಟ ಅದ. ನಮ್ಮ ಆಲ್ಮೇಲೆ ಹುಡುಗರು ಕರ್ಕೊಂಡು ಸರ್ ಹಂಪಿ ತೋರ್ಸಕ್ ಹೋದ್ರಂತ. ಹಂಪಿ ತೋರ್ಸಕ್ ಇಲ್ಲಿ ಕುಂತಾವಲ್ಲ ಇಂಥವ. ಹ್ಮ್ ಹಂಪಿ ನೋಡಿರಿ ಅಣ್ಣ? ಹಂಪಿನ ಹಂಪಿ ನೋಡಿರಿ? ವಿಜಯನಗರ ಸಾಮ್ರಾಜ್ಯ. ಹಂಪಿ ಕರ್ಕೊಂಡು ಹೋಗ್ಬೇಕಂತೇಳಿ ಪಾಪ ನಮ್ಮ ಆಲ್ಮೇಲೆ ಸರ್ ಹುಡುಗರು ಕರ್ಕೊಂಡು ಹಂಪಿ ತೋರ್ಸ್ಕೊಂಡು ಬರ್ಬೇಕಂತ ಕರ್ಕೊಂಡು ಹೋದ್ರು ಬಸ್ನ್ಯಾಗ. ಅಲ್ಲೆಲ್ಲ ಹಂಪಿಯೊಳಗ ವಿಜಯನಗರ ಸಾಮ್ರಾಜ್ಯ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು, ರತ್ನಗಳನ್ನ ಬಳ್ಳದಿಂದ ಅಳಿದಿರತಕ್ಕಂಥ ಜಿಲ್ಲೆ ಬಳ್ಳಾರಿ, ಸಿರಿವಂತರ ನಾಡು. ರಾಜಾರಾಮ್ ಮೋಹನ್ ರಾಯರು, ಆನೆಗುಂದಿ ಅರಸ, ಬಹಳ ವಿಚಿತ್ರವಾಗಿರ್ತಕ್ಕಂಥ ಸಿರಿತನದ ನಾಡು ಅವೆಲ್ಲ ಬಳ್ಳಾರಿ ಜಿಲ್ಲೆ ಅಂದ್ರ. ಮುತ್ತು ರತ್ನಗಳನ್ನ ಈ ಹೆಂಗ ನಾವು ಸಂತ್ಯಾಗ ಜೋಳ ಅಕ್ಕಿ ಮಾರ್ತೀವಿ, ಹಂಗ ಬಂಗಾರ, ಬೆಳ್ಳಿ, ಮುತ್ತು, ರತ್ನ ಶೇರುಗಟ್ಲೆ ಮಾಡಿದಂಥದ್ದು. ಅಂತ ಹಂಪಿಗೆ ಕರ್ಕೊಂಡೋದ್ರು, ಎಲ್ಲ ಹುಡುಗರು ಕರ್ಕೊಂಡು ಹೋದ್ರು. ಅಲ್ಲಿ ಉದ್ದನ ವೀರಭದ್ರ, ಸಾಸಿವೆಕಾಳ ಗಣಪತಿ, ಕಲ್ಲಿನ ರಥ, ಆ ಪಂಪಾ ಸರೋವರ, ವಿರೂಪಾಕ್ಷನ ಸರೋವರ, ಇವೆಲ್ಲ ತೋರ್ಸಂತ ನೋಡ್ರಿ ತಮ್ಮ, ಇದು ಕಲ್ಲಿನ ರಥ. ಈಗ ಇವೆಲ್ಲ ಶಿಲೆಗಳು, ಕಲ್ಲಿಗೆ ಹಿಂಗ್ ಹೊಡೆದ್ರೆ ಸಂಗೀತ ನುಡಿತಾವ, ಸಪ್ತ ಸ್ವರ ನುಡಿತಾವ, ಹಿಂಗಂತ ತಿಳ್ಕೊಂಡು ಗುರುಗಳು ತೋರ್ಸಂತ ತೋರ್ಸಂತ ಬರೋದ್ರೊಳಗ ಇವು ನಮ್ಮ ಆಲಮೇಲದು ನಾಲ್ಕೈದು ಹುಡುಗರು ಗುರುಗಳನ್ನ ಮತ್ತು ಉಳಿಕೆದ ಹುಡುಗರನ್ನ ಬಿಟ್ಟು ಮುಂದೆ ಓಡಿ ಬಂದಿದ್ರು ತಪ್ಪಿಸ್ಕೊಂಡು. ಮುಂದೆ ತಪ್ಪಿಸ್ಕೊಂಡು ಓಡಿ ಬಂದಿದ್ರು. ಅಲ್ಲಿ ಬಹಳ ಚಂದ, ಇಲ್ಲಿ ನಿಮ್ಮ ಬಸವಣ್ಣ ಅದನಲ್ಲ, ಬಸವಣ್ಣ ಅಷ್ಟು ಚಂದ ಬಸವಣ್ಣ ಇದ್ದ.
ಹುಡುಗರು ಸುಮ್ಮರ್ಲಿಲ್ಲ. ಆ ಬಸವಣ್ಣನ ನೋಡಿ ಒಬ್ಬ ಏನು ಮಾಡಿದ, ಏ ಬಸವಣ್ಣ ಬಹಳ ಚಂದದ ನಾನು ನೋಡಮ್ ತಡಿ ಅಂತ ತಿಳ್ಕೊಂಡು ಆ ಬಸವಣ್ಣನ ಮೂಗನ್ಯಾಗ ಬಳ್ಳು ತುರುಕಿದ ಒಬ್ಬವ. ಬಸವಣ್ಣನ ಮೂಗನಿಗ ಯಾವಾಗ ಬಸವಣ್ಣನ ಮೂಗನಿಗೆ ಒಬ್ಬ ಹುಡುಗ ಬಳ್ಳು ತುರುಕಿದ, ಬಳ್ಳು ತುರುಕಿದ ತಕ್ಷಣಕ್ಕ ಬಸವಣ್ಣನ ಸೊಳ್ಳ್ಯಾಗ ಮೂಗನ್ಯಾಗ ಕೆಂಪು ಚೋಳು ಕುಂತಿತ್ತು ಒಂದು ಹಳೇ ದೇವಸ್ಥಾನ. ಯಾವಾಗ ಇವ ಬಳ್ಳು ತುರುಕಿದ ಚೋಳು ಖಟ್ ಅಂತ ಹೊಡ್ತಿ, ಯಪ್ಪ ಅಂತ ಹಿಂಗ್ ಕೈ ತೆಗದ. ಎರಡನೇ ನಂಬರ್ ಹುಡುಗ ಕೇಳ್ತಾನ ಇವ, ದೋಸ್ತ ಏನಾಯ್ತು? ಏನೋ ತಣ್ಣಗೈತೋ ದೋಸ್ತ. ಬಸವಣ್ಣ ಮೂಗಿನಾಗ ಬಳ್ಳಿಟ್ರ ಫ್ರಿಜ್ನ್ಯಾಗ ಇಟ್ಟಂಗ ಆತು, ಫ್ರಿಡ್ಜ್ನ್ಯಾಗ ಅಂದ. ಇವ ಮೊದಲ ಕನ್ನಡ ಶಾಲೆ ಹುಡುಗರು, ದೋಸ್ತ ಹ್ಮ್ ನಾನು ಎರಡನೇ ನಂಬರ್ ಹುಡುಗ ಅಂತ ನಾನು ಬಳು ತುರುಕ್ತೀನಿ ಅಂದ. ಇವ ಚೋಳ ಕಳಿಸಿಂದ, ಏ ನೀ ಹುಡುಗ ಭಾಳ ಆನಂದ ಆಗತ್ತಂದ. ಎರಡನೇ ನಂಬರ್ ಹುಡುಗನ ಬಳು ತುರುಕಿದ, ಚೋಳು ಖಟ್ ಅಂತ ಹೊಡ್ತಿ, ಇವ ಮಾಡಿದ. ಮೂರನೇ ನಂಬರ್ ಹುಡುಗ ಕೇಳ್ತಾನೆ, ಏನೈತೆ? ಏನೋ ತಣ್ಣಗೈತೋ ದೋಸ್ತ. ಬಸವಣ್ಣನ ಮೂಗ ಬರುಪ್ನಾಗ ಬಳ್ಳಿಟ್ಟಂಗ ಆತ್ ನೋಡಂದ ಇವ ಚೋಳು ಕಡ್ಸಂದವ. ಆವಾಗ ಮೂರನೇ ನಂಬರ್ ಹುಡುಗ, ದೋಸ್ತ ಹ್ಮ್ ನಾನು. ಇವು ಸೊನ್ನೆಗಳು ಸಿಗ್ನಲ್ಗಳು ಏನಿದ್ರು ಕನ್ನಡ ಶಾಲೆಗೆ, ಇಂಗ್ಲೀಷ್ ಮೀಡಿಯಮ್ದಾಗಿಲ್ಲ. ಕನ್ನಡ ಶಾಲೆಗ ಪಾಠ ಹೇಳುವಾಗ ಬಂದಿರಂಗಿಲ್ಲ ಬಿಟ್ಟನಲ್ಲ ಸರ್ ಏನು ಹ್ಮ್ ಸುಮ್ಮ ಸುಮ್ಮನೆ ಅವಾಗ ಹೋಗಿ ಸುಮ್ಮನೆ ಒಬ್ಬನ ಹೋಗಲ್ಲ. ಅವ ಹಿಂಗ ಸುತ್ತ ಬಂದು ಕಿಟಕಿಯಾಗ ನೋಡ್ತಾನ ತಮ್ಮ ದೋಸ್ತನ, ಹ್ಮ್ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ ಪಾಟಿ ಚೀಲ ಅಲ್ಲೇ ಬಿಟ್ಟು. ಇವು ಕನ್ನಡ ಶಾಲೆಗೆ ಬರೋ ಮಜಾ ಜೀವನ. ಹ್ಮ್ ಅಂದ್ರೆ ನೀವ ಸರ ಏನು ಸುಮ್ ಸುಮ್ಮನೆ, ಯಾಕ ತಮ್ಮ ದೋಸ್ತ ಹೊರಗೆ ಹೋಗ್ಯಾನಲ್ಲ. ಇವ್ರು ಕ್ರಿಕೆಟ್ ಗ್ರೌಂಡಿಗೆ ಹೋಗೋ ಮಕ್ಕಳು ಇವರು. ಇವು ಸಿಗ್ನಲ್ ಏನಿದ್ರು ಕನ್ನಡ ಶಾಲೆಗೆ, ಇಂಗ್ಲೀಷ್ ಮೀಡಿಯಮ್ಗೆ ಏನಿಲ್ಲ. ಇಂಗ್ಲೀಷ್ ಮೀಡಿಯಮಿಗ ಸೈಲೆಂಟ್ ಕೀಪ್ ಲುಕ್ ಮೀ ಹಿಂಗ ಕುಂತಿರ್ಬೇಕು ಗಾಡಿ ಕುಂತ ಹಿಂಗ. ಈ ಕನ್ನಡ ಶಾಲೆಗ ಮಾಸ್ತರ್ ಯಾರು, ಹುಡುಗರು ಯಾರು, ಯಾವ ಚೀರ್ತವೋ ಯಾವ ಅಳುತ್ತವೋ ಗೊತ್ತಾಗಂಗಿಲ್ಲ, ಒಟ್ಟ ಒಟ್ಟ ಗೊತ್ತಾಗಲ್ಲ. ಏನ್ ಸಿಗ್ನಲ್ ಏನಿದ್ರು ಕನ್ನಡ ಶಾಲೆಗ. ಹಂಗ ಇವ ಮೂರನೇ ನಂಬರ್ ಹುಡುಗ ಅಂದ, ದೋಸ್ತ ನಾನು ಹ್ಞೂ ತುರುಕು. ಆ ಮೂರನೇದವನು ಬಳ ತುರುಕಿದ, ಅವನಿಗೆ ಚೋಳ ಕಟ್ಟ ಯಪ್ಪ ಅನ್ನಕತ್ತಿದ್ದ. ಅದ ಸಮಯಕ್ಕ ಪಾಪ ಮಾಸ್ತರ್ ಬಂದ, ಏಯ್ ಇಲ್ಲಿ ಏನ್ ಮಾಡಕತ್ತಿರೋ ಅಂದ. ಸರ ಏನೋ ತಣ್ಣಗೈತ್ರಿ ಬಸವಣ್ಣ ಮೂಗಿನಾಗ ಅಂದ ಹುಡುಗರು ಇವ, ನಮ್ಮ ಆಲ್ಮೇಲೆ ಹುಡುಗರು. ಪಾಪ ಮಾಸ್ತರ್ ವಿಚಾರ ಮಾಡ್ಬೇಕಿಲ್ಲ. ಏ ಭಾಳ ತಣ್ಣಗದ, ಹ್ಞೂನ್ರಿ ಸರ್ ಭಾರಿ ತಣ್ಣಗದ, ಭಾರಿ ತಣ್ಣಗದ ಅಂದ್ರ ಮಾಸ್ತರ್ ಅಂತಾನ, ಏ ನಾನು ಅಂದ ಮಾಸ್ತರ್. ಇವಕ್ಕೆ ಅದ ಬೇಕಾಗಿತ್ತು. ಬ್ಯಾಡ ಅಂತ ನಾಲ್ಕನೇ ನಂಬರ್ ಅಂತಾನೆ, ಏಯ್ ಸುಮ್ಮನೆ ನನ್ನ ಮೊನ್ನೆ ಹೊಡೆದ ನೀವು ಮಾಸ್ತರ್, ಮೊನ್ನೆ ಹೊಡೆದ ನೀವು ಮಗ. ಹ್ಞೂ ಮಾಸ್ತರ್ ಅಂದ, ನಾನು ತುರುಕ್ಲೆ ತಮ್ಮ ಸರ ತುರುಕ್ರಿ ಏನೋ ತಣ್ಣಗೈತ್ರಿ ಅಂದ. ಪಾಪ ಮಾಸ್ತರ್ನ ಬಂದು ಬಳ ತುರುಕಿದ ಚೋಳು ಕಟ್ಟ ತುಳು ಯಪ್ಪ ಚೋಳು ಅಂದ. ಹೌದ್ರಿ ಸೋರು ಅಂದು ಇವು. ಬರೇ ನಾವ ಸೋರ್ಸಿ ಅಂದ್ರೆ ಹಂಗ ಸೋರು ಸೋರು ಬೇಕಲ್ಲ. ಕಾರಣ ವಿದ್ಯೆ, ವಿದ್ಯೆ ಅನ್ನೋದು ಹಂಗಿರ್ತದೆ ಈ ಲೋಕದಾಗ. ಆ ವಿದ್ಯೆಯ ತಾಕತ್ತ ಬಹಳ ದೊಡ್ಡದದ. ಗುರುವಿನಿಂದ ವಿದ್ಯೆಯನ್ನು ಪಡಿಬೇಕಾದ್ರೆ ಪೂರ್ವ ಜನ್ಮದ ಸುಕೃತ ಬೇಕಲ್ಲ.
ಗುರುವಿನಿಂದ ವಿದ್ಯೆಯ ಕಲಿತ.